ಕಾರ್ಯಕರ್ತರು ಹಿಂದೂ ಮುಖಂಡರು ಇವತ್ತು ಹತ್ಯೆ ಆಗಿರತಕ್ಕಂಥದ್ದು ಇದನ್ನು ನಾನು ಖಂಡಿಸ್ತೇನೆ ಇದಕ್ಕೆ ನೇರ ಪೊಲೀಸ್ ಇಲಾಖೆ ಕಾರಣ ಮತ್ತು ಕಾಂಗ್ರೆಸ್ ಸರ್ಕಾರ ಕಾರಣ ಸುಹಾಸ್ ಮತ್ತು ಅವರ ಸಂಗಡಿಗರು ಪ್ರತಿನಿತ್ಯ ಅವರ ವಾಹನ ತಪಾಸಣೆಯನ್ನು ಮಾಡಿ ಅವರ ಹತ್ರ ಯಾವುದೇ ರೀತಿಯಾಗಿರ್ತಕ್ಕಂಥ ಆತ್ಮರಕ್ಷಣೆಗೋಸ್ಕರ ಬೇಕಾಗಿರ್ತಕ್ಕಂಥ ಯಾವುದೇ ಒಂದು ಆಯುಧವನ್ನು ಅಥವಾ ಯಾವುದೇ ಒಂದು ವಸ್ತುವನ್ನು ಇಡದ ರೀತಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಬೆನ್ನು ಬೆನ್ನು ಬಿದ್ದಿರ್ತಕ್ಕಂಥ ಪೊಲೀಸ್ ಇಲಾಖೆ ಪ್ರಾಯಶಃ ಇದರ ಹಿಂದೆ ಯಾವ ಯೋಚನೆ ಪೊಲೀಸ್ ಇಲಾಖೆದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತೇನೆ ಇವತ್ತು ಆರು ಜನ ಇದ್ದಂಥ ಸಂದರ್ಭದಲ್ಲೂ ಏಕಾಏಕಿ ಒಂದು ಸಿನಿಮಾ ರೀ ಮಾದರಿಯ ರೀತಿಯಲ್ಲಿ ಒಂದು ಅಟ್ಟಹಾಸವನ್ನು ಮೆರೆದಿರ್ತಕ್ಕಂಥ ಘಟನೆಯನ್ನು ಇವತ್ತು ನಾವು ಕಂಡಿದ್ದೇವೆ ಇದನ್ನು ಖಂಡಿತವಾಗಿ ನಾವು ಖಂಡಿಸ್ತೇವೆ ಏನು ಒಬ್ಬ ಕಾರ್ಯಕರ್ತನನ್ನು ಇವತ್ತು ವಿನಾಕಾರಣ ಹತ್ಯೆ ಮಾಡಿರ್ತಕ್ಕಂಥದ್ದನ್ನು ಖಂಡಿತ ಹಿಂದೂ ಸಮಾಜ ಇದನ್ನು ಸಹಿಸಿಕೊಂಡು ಕೂತು ಕೂತ್ಕೊಡುವುದಿಲ್ಲ ಇದನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜ ಇದಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ ಏನು ಕಾಂಗ್ರೆಸ್ ಸರ್ಕಾರ ಇದೆ ಏನು ಪೊಲೀಸ್ ಇಲಾಖೆ ಇದೆ ಈ ರೀತಿ ಹಿಂದೂ ಕಾರ್ಯಕರ್ತರಿಗೆ ಬೆದರಿಕೆ ಇದೆ ಹಿಂದೂ ಕಾರ್ಯಕರ್ತರ ಹತ್ಯೆ ಬಗ್ಗೆ ಸೂಚನೆ ಇದೆ ಎನ್ನುವಂಥದ್ದನ್ನು ತಿಳ್ಕೊಳ್ಳದಷ್ಟು ಕಾನೂನು ಸುವ್ಯವಸ್ಥೆ ಈ ರಾಜ್ಯದಲ್ಲಿ ಹದಗೆಟ್ಟಿದೆ ಎನ್ನುವಂಥದ್ದು ಈ ಪ್ರಕರಣದ ಮೂಲಕ ಇವತ್ತು ನಮಗೆ ಗಮನಕ್ಕೆ ಬಂದಿರತಕ್ಕಂಥದ್ದು ಹಿಂದೂ ಕಾರ್ಯಕರ್ತರ ರಕ್ಷಣೆಗೋಸ್ಕರ ನಾವು ಖಂಡಿತವಾಗಿಯೂ ಬದ್ಧ ಇದ್ದೇವೆ ಹಿಂದೂ ಕಾರ್ಯಕರ್ತರ ಈ ರೀತಿಯ ಒಂದು ಹತ್ಯೆಯನ್ನು ಆಗಲಿಕ್ಕೆ ನೇರವಾಗಿ ಪೊಲೀಸ್ ಇಲಾಖೆ ಜವಾಬ್ದಾರಿಯನ್ನು ಹೊತ್ತು ಹೊತ್ತುಕೊಳ್ಳಬೇಕಾಗ್ತದೆ ಪೊಲೀಸ್ ಇಲಾಖೆಗೆ ಮಾಹಿತಿ ಇದ್ದು ಪೊಲೀಸ್ ಇಲಾಖೆಯವರು ಈ ರೀತಿ ಬೇಜವಾಬ್ದಾರಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಈ ಹತ್ಯೆ ಹತ್ಯೆಗೆ ಕಾರಣ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಕಾರ್ಯಕರ್ತರ ನನ್ನ ಎಲ್ಲರ ಭಾವನೆ ಇವತ್ತು ಈ ರೀತಿಯ ಒಬ್ಬ ಸುಹಾಸ್ ಅಂತ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರನ್ನು ನಾವು ಕಳ್ಕೊಂಡಿದ್ದೇವೆ ಖಂಡಿತ ಅಂತಹ ಸುವಾಸನಂತನ್ ಸಾವಿರ ಕಾರ್ಯಕರ್ತರು ಹಿಂದೂ ಸಮಾಜದಲ್ಲಿ ಹಿಂದೂ ಸಮಾಜದ ರಕ್ಷಣೆಗೋಸ್ಕರ ಖಂಡಿತವಾಗಿ ನಿಲ್ತಾರೆ ಕಾರ್ಯಕರ್ತರ ಭಾವನೆ ಏನಿದೆ ಆ ಭಾವನೆಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಖಂಡಿತವಾಗಿಯೂ ಅವರ ಭಾವನೆ ಏನಿದೆ ಅದು ನನಗೆ ನನ್ನ ಭಾವನೆಯು ಸಹ ಅದೇ ಭಾವನೆ ಅವರ ಭಾವನೆಗೆ ತಕ್ಕವಾಗಿ ಅವರ ಜೊತೆ ನಾನು ನಿಲ್ತೇನೆ ಅಂತ ಸ್ವಾಮಿ ಪೊಲೀಸ್ ಇಲಾಖೆ ಮುಂಚೆ ಗೊತ್ತಿರಲಿಲ್ಲ ಯಾಕೆ ಪದೇ ಪದೇ ಬಂದು ಸುವಾಸನ ಗಾಡಿಯನ್ನು ಚೆಕ್ ಮಾಡ್ತಾ ಇದ್ರು ಸುವಾಸನ ಗಾಡಿಯಲ್ಲಿ ಇವತ್ತೇನಾದ್ರು ಮಾರಕಾಸ್ತ್ರಗಳು ಅವನ ಆತ್ಮರಕ್ಷಣೆಗೋಸ್ಕರ ಇದ್ದಿದ್ದಿದ್ರೆ ಬದುಕುಳಿತಿದ್ರಲ್ಲ ಯಾಕೆ ಅಷ್ಟು ಚ ಚಾಲೆಂಜ್ ಆಗಿ ತಗೊಂಡು ಪೊಲೀಸ್ ಇಲಾಖೆ ಪ್ರತಿ ದಿನ ಬಂದು ಅವರ ಗಾಡಿ ಚೆಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಿತ್ತು ಹಾಗಾದ್ರೆ ರಕ್ಷಣೆ ಕೊಡಬೇಕಿತ್ತಲ್ಲ ಪೊಲೀಸ್ ಇಲಾಖೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕಿತ್ತಲ್ಲ ಇದು ಯಾವುದನ್ನು ಕೊಡದೆ ರಿವೆಂಜ್ ಇದೆ ಅಂತ ಹೇಳಿದರೆ ಅಂದರೆ ಇವ್ರಿಗೆ ಗೊತ್ತಿತ್ತು ಹಾಗಾದ್ರೆ ಮುಂಚೆ ಇದು ಕಾನೂನು ಸುವ್ಯವಸ್ಥೆಯ ಸಂಪೂರ್ಣ ವೈಫಲ್ಯ ಇದೆ ರಾಜ್ಯದಲ್ಲಿ ಅವರ ಸರ್ಕಾರ ಬಂದ ನಂತರ ಮುಸಲ್ಮಾನರ ಅಟ್ಟಹಾಸಕ್ಕೆ ಒಂದು ನಾಂದಿ ಹಾಡಿದ ರೀತಿಯಲ್ಲಿ ಆಗ್ತದೆ ಅದಕ್ಕೆ ಇದನ್ನು ಹಿಂದೂ ಸಮಾಜ ಸಹಿಸೋದಿಲ್ಲ ಅದಕ್ಕೆ ಉತ್ತರ ಸರ್ ಈಗ ಆರೋಪಿಗಳು ಬಹಳಷ್ಟು ಪ್ಲಾನ್ ಮಾಡಿರೋದು ಗೊತ್ತಾಗುತ್ತೆ ಎರಡು ವಾರದಲ್ಲಿ ಚೇಸ್ ಮಾಡ್ಕೊಂಡು ಬಂದಿದ್ದಾರೆ ಸುಮಾರು ಹತ್ತು ಮಂದಿಯ ಟೀಮ್ಗೂ ಇವರಲ್ಲಿ ವರ್ಕ್ ಮಾಡಿದೆ ಏನು ಹೇಳ್ತಿಲ್ಲ ಇಷ್ಟು ದಿನ ಪೊಲೀಸರಿಗೆ ಗೊತ್ತಾಗಿಲ್ಲ ಏನು ಹೇಳ್ತಿಲ್ಲ ನಾನು ಅದನ್ನೇ ಹೇಳ್ತಾ ಇರತಕ್ಕಂಥದ್ದು ಪೊಲೀಸ್ ಇಲಾಖೆಗೂ ಈ ಹತ್ಯೆ ಹಿಂದೆ ಇರತಕ್ಕಂಥ ಈ ಒಂದು ಪೂರ್ವ ಯೋಜಿತವಾಗಿರ್ತಕ್ಕಂಥ ಹತ್ಯೆಗೂ ಯಾವ ಸಂಬಂಧ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಸುಹಾಸನ ಗಾಡಿಯನ್ನು ಚೆಕ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಒಂದು ಕಡೆಯಲ್ಲಿ ಇನ್ನೊಂದು ಕಡೆಯಲ್ಲಿ ಈ ರೀತಿ ಹತ್ತು ಹದಿನೈದು ಜನ ಈ ರೀತಿಯಾಗಿ ಪ್ಲಾನ್ ಮಾಡಿಕೊಂಡು ಹತ್ಯೆಯನ್ನು ಮಾಡ್ತಾರಂತಂದರೆ ಈ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇತ್ತು ನರಸತ್ತ ಪೊಲೀಸ್ ಇಲಾಖೆ ಇವತ್ತು ಪೊಲೀಸ್ ಇಲಾಖೆಗೇನು ಅಷ್ಟು ಜವಾಬ್ದಾರಿ ಇಲ್ವಾ ಪೊಲೀಸ್ ಇಲಾಖೆಯ ಇವತ್ತು ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಈ ಜಿಲ್ಲೆಯಲ್ಲೂ ಈ ರೀತಿಯ ಹತ್ಯೆಯನ್ನು ಮಾಡಿದ ಮಾಡುವಂತಹ ಪೂರ್ವನಿಯೋಜಿತ ಹತ್ಯೆಯನ್ನೇ ತಡೀಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಇವರು ಯಾರ ಜೊತೆ ಶಾಮೀಲಾಗಿದ್ದಾರೆ

ಜಿಹಾದಿ ಮಾನಸಿಕತೆಯ ಮುಸಲ್ಮಾನರು ಈ ಕೃತ್ಯವನ್ನು ಮಾಡಿರ್ತಕ್ಕಂಥ ಅದು ಪಿ ಎಫ್ ಐ ಇರ್ಬೋದು ಕೆ ಎಫ್ ಟಿ ಇರ್ಬೋದು ಭಯೋತ್ಪಾದಕ ಸಂಘಟನೆಗೆ ತೊಡಗಿಟ್ಕೊಂಡಿರ್ತಕ್ಕಂಥ ಯಾವುದೇ ಸಂಘಟನೆ ಕಾರ್ಯಕರ್ತರೆ ಜಿಹಾದಿ ಮಾನಸಿಕತೆಯ ಮುಸಲ್ಮಾನರು ಈ ಕೃತ್ಯವನ್ನು ಮಾಡಿರ್ತಾರೆ ನಿನ್ನೆ ಇವತ್ತು ಬಂದಿರತಕ್ಕಂಥ ವಿಡಿಯೋವನ್ನು ಕಂಡಾಗ ಅಷ್ಟು ಜನ ಇದ್ದರೂ ಯಾರೂ ಹತ್ತಿರ ಬರಲಿಲ್ಲ ಅಂದರೆ ಇದರ ಹಿಂದೆ ಅಲ್ಲಿ ಆ ಪ್ರದೇಶದಲ್ಲಿ ಒಂದು ಪೂರ್ವ ನಿಯೋಜನೆ ಆಗಿದೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೀತಿಯಲ್ಲಿ ಯೋಚನೆ ಯೋಜನೆಗಳಾಗಿದೆ ಅನ್ನುವಂಥದ್ದು ದೃಶ್ಯಗಳನ್ನು ನೋಡಿದಾಗ ನಮಗೆ ಕಾಣ್ತದೆ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ತಕ್ಷಣಕ್ಕೆ ಯಾರು ಆರೋಪಿಗಳಿದ್ದಾರೆ ಅವರನ್ನು ಬಂಧನ ಮಾಡಬೇಕು ಇಮಿಡಿಯೇಟ್ ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು